ಚಿಕ್ಕಮಗಳೂರು ಜಿಲ್ಲೆಯ Kalasa ತಾಲೂಕಿನ ಕುದುರೆಮುಖ ಭಾಗದಲ್ಲಿ ಸತತ ಒಂದು ವಾರದಿಂದ ಸತತ ಗಾಳಿ ಮಳೆಯಿಂದ ಈಗ ಹೆಬ್ಬಾಳೆ ಸೇತುವೆ ಮುಳುಗಡೆಯಾಗಿದೆ. ನೀವೇ ನೋಡ್ಬೋದು ಹೆಂಗೆ ಹರಿದು ಬರ್ತಾ ಇದೆ ಅಂತ ನೋಡ್ಬೋದು. ನೋಡಿ, ಇದು ದೊಡ್ಡ ದೊಡ್ಡ ಮರಗಳೆಲ್ಲ ಬಂದು ಇಲ್ಲಿ ಸೇತುವೆ ಬಳಿ ಬಂದು ನಿಂತಿದೆ. ಅದೇ ರೀತಿ ಈಗ ನಮ್ಮ Kalasa police ಠಾಣೆಯಿಂದ ಬ್ಯಾರಿಕೇಡ್ ಕೂಡ ಇದ್ ಮಾಡಿದ್ದಾರೆ, ನೋಡ್ಬೋದು. 112 ಕೂಡ ಸ್ಥಳದಲ್ಲೇ ಇದೆ. ಯಾರು ಪ್ರವಾಸಿಗರು ಕೂಡ ಬರ್ದಾಗೆ ಬ್ಯಾರಿಕೇಡ್ ಕೂಡ ಹಾಕಿದ್ದಾರೆ. ಮತ್ತೆ ಆ ಕಡೆನೂ ಪ್ರವಾಸಿಗರೆಲ್ಲ ಅಲ್ಲಲ್ಲೇ ನಿಂತಿದ್ದಾರೆ, ನೋಡ್ಬೋದು ನೀವು ಆ ಭಾಗದಲ್ಲೂ. ನೋಡಿ, ನೀರುಗಳು ಹೆಂಗೆ ಹರಿದು ಬರ್ತಾ ಇದೆ ಅಂತ ಹೇಳಿದ್ರೆ ಹೋಗಕ್ಕೆ ಆಗುದಿಲ್ಲ. ಹಾಗೆ ನಮ್ಮ ಪ್ರವಾಸಿಗರು ಎಚ್ಚೆತ್ತುಕೊಂಡು ಹೊರನಾಡಿಗೆ ಬರುವಾಗ ಹಳುವಳ್ಳಿ ಮಾರ್ಗವಾಗಿ ಬರಬೇಕು. ಎಲ್ಲರೂ ಸಾರ್ವಜನಿಕರು ಸಹಕರಿಸಬೇಕಾಗಿ ವಿನಂತಿ ಮಾಡಿಕೊಳ್ತಾ ಇದ್ದಾರೆ ನಮ್ಮ Kalasa police ಠಾಣಾಧಿಕಾರಿಗಳಾದ ನಿತ್ಯಾನಂದ ಗೌಡವರು ಕೂಡ. ಈ ಸಂದರ್ಭದಲ್ಲಿ ಈ ಮಾಹಿತಿಯನ್ನು ಕೂಡ ಪ್ರವಾಸಿಗರಿಗೆ ಸ್ವಲ್ಪ ತಲುಪುವ ತರ ನೀವು ಮಾಡಬೇಕು ಅಂತ ಹೇಳಿ. ಕ್ಯಾಮರಾಮ್ಯಾನ್ ಭರತ್ ಜೊತೆ ಗಣೇಶ್, NEWS KARNATAKA, Kalasa.
Video ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.